ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳ ತೀವ್ರ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ ದೂರುದಾರನನ್ನ. ಕಳೆದ ಒಂದು ಗಂಟೆಯಿಂದಲೂ ಕೂಡ ಅನಾಮಿಕ ದೂರುದಾರನ ವಿಚಾರಣೆ ಆರಂಭ ಆಗಿದೆ. ಅನಾಮಿಕ ದೂರುದಾರನ ವಿರುದ್ಧವೇ ಅನೇಕ ರೀತಿಯ ಆರೋಪಗಳನ್ನು ನಿನ್ನೆ ಹೊರಿಸಲಾಗಿದೆ. ಹೇಳಿ ಕೇಳಿ ಬಿಜೆಪಿ ಸದನದಲ್ಲಿಯೇ ಆತನ ಬಗ್ಗೆ ಅನೇಕ ರೀತಿಯ ಆರೋಪಗಳನ್ನು ಮಾಡಿದೆ. ಇದೀಗ ಆತನ ವಿಚಾರಣೆಯನ್ನು ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದೆ. ಕಳೆದ ಒಂದು ಗಂಟೆಯಿಂದಲೂ ಕೂಡ ವಿಚಾರಣೆ ನಡೆಸಲಾಗ್ತಾ ಇದೆ. ಬೆಳ್ತಂಗಡಿ SIT ಕಚೇರಿಯಲ್ಲಿ ನಡೀತಾ ಇರುವಂತಹ ವಿಚಾರಣೆ ಇದು. ನಿನ್ನೆಯೂ ಕೂಡ ದೂರುದಾರನ ವಿಚಾರಣೆಯನ್ನು ನಡೆಸಿತ್ತು SIT. ಇವತ್ತು ಸಂಜೆವರೆಗೂ ಕೂಡ ದೂರುದಾರನ ತೀವ್ರ ವಿಚಾರಣೆ ನಡೆಯುತ್ತೆ. ಹೇಳಿ ಕೇಳಿ ಬಿಜೆಪಿ ಆರೋಪವನ್ನು ಮಾಡಿತ್ತು, ಅದೊಂದು ಭಾಗ. ಜೊತೆಗೆ ಆತ ತೋರಿಸಿದಂಥ ಅಷ್ಟು ಸ್ಥಳಗಳನ್ನು ಉತ್ಖನನ ಮಾಡಿದ ನಂತರದಲ್ಲಿ ಏನು ಸಿಕ್ಕಿದೆ, ಎಷ್ಟು ಸಾಕ್ಷ್ಯಗಳು ಸಿಕ್ಕಿದ್ದಾವೆ, ಎಷ್ಟು ಬುರುಡೆಗಳು ಸಿಕ್ಕಿದ್ದಾವೆ, ಎಷ್ಟು ಅಸ್ಥಿಪಂಜರಗಳು ಸಿಕ್ಕಿದ್ದಾವೆ ಅಂತ ಹೇಳಿದ್ರೆ ಬಹುತೇಕ ಕಡೆಗಳಲ್ಲಿ ಏನೂ ಸಿಕ್ಕಿಲ್ಲ. ಒಂದೋ ಎರಡೋ ಜಾಗವನ್ನು ಹೊರತುಪಡಿಸಿ, ಒಂದು ಅಥವಾ ಎರಡು ಜಾಗವನ್ನು ಹೊರತುಪಡಿಸಿ ಬೇರೆಲ್ಲೂ ಏನೂ ಸಿಕ್ಕಿಲ್ಲ. ಸೊ ಹೀಗಾಗಿ ಆತ ನೀಡಿರುವಂಥ ಮಾಹಿತಿಯ ಆಧಾರ ಏನು, ಮಾಹಿತಿ ಕೊಟ್ಟಿರುವಂಥ ಹಿನ್ನೆಲೆ ಏನು, ಆತ ಮೂಲತಃ ಎಲ್ಲಿಯವ, ಧರ್ಮಸ್ಥಳದಲ್ಲಿ ಶುಚಿತ್ವ ಕೆಲಸ ಮಾಡ್ತಾ ಇದ್ದ ಅನ್ನೋದು ಆರಂಭದಿಂದ ಹೇಳ್ತಾ ಬಂದಿದ್ದು. ಬಟ್ ನಿನ್ನೆಯೂ ಕೂಡ ಕೆಲವಷ್ಟು ಬೇರೆ ರೀತಿಯದ್ದೇ ಆತನ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳಲಾಗಿದೆ. ಆತ ತಮಿಳುನಾಡಿನಲ್ಲಿ ಕೆಲಸ ಮಾಡ್ತಾ ಇದ್ದ, ಆತನಿಗೂ ಇದಕ್ಕೂ ಸಂಬಂಧ ಇಲ್ಲ, ಮನೆ ಕಟ್ಟಿಸ್ಕೊಡ್ತೀವಿ, ನಿನ್ನನ್ನು ಸೆಟ್ಲ್ ಮಾಡ್ತೀವಿ, ಬಂದ್ಬಿಡು ಅಂತ ಕೆಲವರು ಹೇಳ್ಕೊಟ್ಟಿದ್ದಾರೆ. ಆ ಕಾರಣದಿಂದಾಗಿ ಆತ ಬಂದು ಈ ಕೆಲಸ ಮಾಡ್ತಾ ಇದ್ದಾನೆ ಅಂಥೇಳಿ ಆರೋಪಗಳು ಬಂದಿದ್ದಾವೆ. ನಿಜಕ್ಕೂ ಕೂಡ ಈ ಎಲ್ಲ ಆರೋಪಗಳ ಸತ್ಯನ ಸುಳ್ಳ, ಆತನ ಇಡೀ ವಿವರವನ್ನು ತೆಗೆದುಕೊಳ್ಳೋದ್ರ ಜೊತೆ ಜೊತೆಗೆ ಆತ ಮೊದಲು ಒಂದು ಬುರುಡೆ ತೆಗೆದುಕೊಂಡು ಬಂದಿದ್ದ. ಆ ಬುರುಡೆಯ ಮೂಲ ಎಲ್ಲಿಯದ್ದು, ಏನು ಎತ್ತ ಎಲ್ಲವನ್ನು ಕೂಡ ಪತ್ತೆ ಹಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆತನಿಂದ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ.